ಶಿವರಾತ್ರಿ ಹಬ್ಬದ ನಿಮಿತ್ತ ನಗರದಲ್ಲಿ ಸಡಗರ ಮೈಳೇಸಿತ್ತು. ಶಿವನ ದೇಗುಲದಲ್ಲಿ ವಿಶೇಷ ಅಲಂಕಾರ, ಪೂಜಾ ಕೈಂಕರ್ಯಗಳು ಅದ್ದೂರಿಯಾಗಿ ನಡೆದವು. ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಭಕ್ತರು ಭೈರವನ ಧ್ಯಾನ ಮಾಡಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿದರು. ಹೌದು, ಭದ್ರಾವತಿಯ ಜನ್ನಾಪುರದ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಈ ದೃಶ್ಯಗಳು ಕಂಡುಬಂದವು. ದ್ವಾರಬಾಗಿಲಿನಲ್ಲಿನ ದರ್ಶನ ನೀಡಿದ ಶಿವನ ಮೂರ್ತಿ ಭಕ್ತರ ಗಮನ ಸೆಳೆಯುತ್ತಿತ್ತು. ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡ ದೇವಾಲಯ ಪ್ರವೇಶ ವಿಭೂತಿ ಧರಿಸಿದ ಭಕ್ತರು ಶಿವನ ಮುಂದಿನ ನಂದಿಗೆ ನಮಸ್ಕರಿಸಿ ಗರ್ಭಗುಡಿಯಲ್ಲಿನ ಲಿಂಗಕ್ಕೆ ಕ್ಷೀರಾಭಿಷೇಕ ಮಾಡಿದರು. ಕೆಲ ಭಕ್ತಾದಿಗಳು ಗರ್ಭಗುಡಿಯಲ್ಲಿರುವ ಶಿವಲಿಂಗಕ್ಕೆ ಅವರೇ ತಂದಿದ್ದ ಹಾಲನ್ನು ತಂದು ಅಭಿಷೇಕ ಮಾಡಿದರು. ಇಡೀ ಭದ್ರಾವತಿಯಲ್ಲಿ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಗರ್ಭಗುಡಿಯಲ್ಲಿ ಹೋಗಿ ಲಿಂಗಕ್ಕೆ ಅಭಿಷೇಕ ಮಾಡುವ ಅವಕಾಶವಿತ್ತು. ಮಹಾಶಿವರಾತ್ರಿ ಅಂಗವಾಗಿ ಭಕ್ತರು ಶಿವನಾಮ ಸ್ಮರಣೆಯಲ್ಲಿ ಮಿಂದೆದ್ದರು. ಭಕ್ತರು ಉಪವಾಸ ವ್ರತ ಕೈಗೊಂಡು ಈಶ್ವರನ ದರ್ಶನ ಪಡೆದರು. ಇನ್ನು ಭಜನೆ ಪೂಜೆಯ ಮೂಲಕ ಇಡೀ ರಾತ್ರಿ ಜಾಗರಣೆ ಶಿವದಾನ ಮಾಡಿದರು. ಇಡೀ ದೇಗುಲ ಭಕ್ತರಿಂದ ತುಂಬಿದ್ದವು. ನಸುಕಿನಿಂದ ಆರಂಭವಾದ ಪೂಜೆ, ಅಭಿಷೇಕ, ಬಿಲ್ವಾರ್ಚನೆಯಂತಹ ಪೂಜಾ ಕೈಂಕರ್ಯಗಳು ತಡರಾತ್ರಿ ನಡೆದವು. ಇನ್ನು ಶಿವರಾತ್ರಿಯ ಮುನ್ನ ದಿನವೇ ದೇಗುಲಗಳಲ್ಲಿ ಸಿದ್ಧತೆಗಳು ಪೂರ್ಣಗೊಂಡಿದ್ದವು. ಹೂವು, ಮಾವಿನ ತೋರಣ, ಬಾಳೆಕಂದುಗಳಿಂದ ದೇಗುಲಗಳು ಕಂಗೊಳಿಸುತ್ತಿದ್ದವು. ನಸುಕಿನಿಂದಲೇ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಬಿಲ್ವಾರ್ಚನೆಗಳು ನೆರವೇರಿದವು. ಬಳಿಕ ದೇವರ ದರ್ಶನಕ್ಕೆ ಅವಕಾಶ ನೀಡಲಾಯಿತು. ಭಕ್ತರಿಗೆ ದೇಗುಲಗಳ ಬಾಗಿಲು ಬುಧವಾರ ನಸುಕಿನಿಂದ ಗುರುವಾರ ನಸುಕಿನವರೆಗೂ ತೆರೆದಿದ್ದವು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಸಾದ ವಿತರಣೆ ಕೂಡ ಮಾಡಲಾಯಿತು. ಇನ್ನು ಬಿಸಿಲ ಬೇಗೆಗೆ ಹೆಚ್ಚಿದ್ದ ಕಾರಣಕ್ಕೆ ಭಕ್ತರಿಗೆ ನೆರಳಿನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಭಕ್ತರಿಗೆ ಬಿಲ್ವಪತ್ರೆಯನ್ನು ಇದೇ ಸಂದರ್ಭದಲ್ಲಿ ನೀಡಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಮುಖರಾದ JV Virupakshaiah, K Manjappa, N Dharmaraj, HV Shivarudrappa, JM Rudresh, D Rudresh, K Manjappa, N Dharmaraj, JPH Chandrashekar, KN Jogaiah, AB Devendrappa, BK Chandrappa, Jyothi S Saler, JM Jagadish, Chandrappa, M Mahalingappa, Shri R Manjappa, Basavalingappa, Harish, Ramesh ಸೇರಿದಂತೆ ಇತರರು ಇದ್ದರು.
ಇದು ತುಂಬಾ ಪುರಾತನ ಒಂದು ದೇವಸ್ಥಾನ. ಇದಕ್ಕೆ ಒಂದು ಮೊದಲು ಹಂಚಿನ ದೇವಸ್ಥಾನ ಇದ್ದಿದ್ದು, ಆನಂತರ ನಮ್ಮ ಹಿರಿಯರು ಇದಕ್ಕೊಂದು ರೂಪ ಕೊಟ್ಟು ಮೇಲ್ಗಡೆ RCC ಹಾಕಿ ಮೇಲ್ಭಾಗದಲ್ಲಿ ನಮ್ಮ ವಿಗ್ರಹಗಳು, ದೇವತೆಗಳ ವಿಗ್ರಹಗಳನ್ನ ಕಟ್ಟುವುದರ ಮೂಲಕ ಇದನ್ನ ಪ್ರಾರಂಭ ಮಾಡಿದ್ದಾರೆ. ಇದು ಪ್ರತಿ ಒಂದು ಶಿವರಾತ್ರಿಯಂದು, ಪ್ರತಿ ಶಿವರಾತ್ರಿಯಂದು ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ.
ಇವತ್ತು 3 ಗಂಟೆಯಿಂದನೇ ಒಂದು ಪೂಜೆ ಪ್ರಾರಂಭ ಆಗಿದೆ. ನಮ್ಮಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದು ಹೇಳಿದ್ರೆ, ಭದ್ರಾವತಿಯಲ್ಲಿ ಎಲ್ಲೂ ಇಲ್ಲದಂತ ಒಂದು ಕ್ಷೀರಾಭಿಷೇಕ, ಕ್ಷೀರವನ್ನ ಹಾಲನ್ನ ಬಂದಂತ ಭಕ್ತಾದಿಗಳು ಅವರ ಹಸ್ತದಿಂದನೇ ಸ್ವಾಮಿಯ ಲಿಂಗಕ್ಕೆ ಒಂದು ಅಭಿಷೇಕ ಮಾಡುವಂತ ಒಂದು ಅವಕಾಶ ನಮ್ಮ ದೇವಸ್ಥಾನದಲ್ಲಿ, ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅವಕಾಶ ಇದೆ. ಇದಕ್ಕೆ 3 ಗಂಟೆಯಿಂದ ಒಂದೇ ಸಮನೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸುಮಾರು ಬೆಳಗಿನ ಜಾವ 4 ಗಂಟೆವರೆಗೂ 5 ಗಂಟೆವರೆಗೂ ಕೂಡ ಜನ ಬರ್ತಾ ಇರ್ತಾರೆ. ಇವತ್ತಿನ ವಿಶೇಷವಾಗಿ ಜಾಗರಣೆ ಪ್ರಯುಕ್ತ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡಿದ್ವಿ. ಮೊದಲನೇ ಕಾರ್ಯಕ್ರಮ 7ರಿಂದ 9 ತನಕ ಅಪ್ರಂಜಿ ಶಿವರಾಜನ್ನ ಅಂತವರು ಒಂದು ರಂಗರೂಪಕವನ್ನ ಮಾಡಿಕೊಟ್ರು. ತುಂಬಾ ಚೆನ್ನಾಗಿ ಸೊಗಸಾಗಿ ಶಾಲಾ ಮಕ್ಕಳಿಂದ ಕಾರ್ಯಕ್ರಮ ಮಾಡಿಕೊಟ್ರು. ಅದಾದ ನಂತರ ಶ್ರೀಧರ್ ಗುರೂಜಿ ಮತ್ತು ಶಿಷ್ಯ ವೃಂದದವರು, ಈ ಉಡುಸಲಮ್ಮ ಭಜನಾ ಮಂಡಳಿಯ ಮಹಿಳೆಯರು ಭಜನೆ ಮತ್ತು ಭಾವಗೀತೆ ಭಕ್ತಿಗೀತೆ ಕಾರ್ಯಕ್ರಮವನ್ನ ನಡೆಸ್ಕೊಟ್ರು. ಅದಾದ ನಂತರ ಈಗ ಶ್ರೀಮತಿ ಗಾಯತ್ರಿ ಮತ್ತು ವೃಂದದವರು ವಿಧಾತ್ರಿ ಭಜನಾ ಮಂಡಳಿ ಇವರು ಈಗಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಅದ್ಧೂರಿಯಾಗಿ ಇಲ್ಲಿ ಕಾರ್ಯಕ್ರಮ, ಇದು ಶಿವರಾತ್ರಿ ಜಾಗರಣೆ ಇದು ನಡೀತಾ ಹೋಗುತ್ತೆ. ಅದೇ ರೀತಿ ದಸರಾ ಹಬ್ಬದಲ್ಲೂ ಕೂಡ ಇಲ್ಲಿಗೆ ಸುತ್ತಮುತ್ತಲಿನ ಹಳ್ಳಿಯಿಂದ ಸಾಧಾರಣ ಒಂದು 10ರಿಂದ 12 ದೇವತೆಗಳು ಬಂದು ಇಲ್ಲಿ ಬನ್ನಿ ಮುಡಿಯೋ ಕಾರ್ಯಕ್ರಮನೂ ಕೂಡ ಹಿಂದಿನ ದಿನಗಳಿಂದನೂ ಕೂಡ ಇದು ನಡ್ಕೊಂಡ್ ಬಂದಿರುವಂತ ಒಂದು ಪದ್ಧತಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಇದನ್ನ ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ ಹೊಂದಿದೆ. ಹಾಗೆ ಇಲ್ಲಿ ದೇವಸ್ಥಾನದ ಒಂದು ಮುಂಭಾಗದಲ್ಲಿ ಈಗ ತಾನೇ ಇತ್ತೀಚೆಗೆ ಒಂದು ಭವ್ಯವಾದಂತ ಒಂದು ದ್ವಾರಬಾಗಿಲನ್ನ ನಿರ್ಮಾಣ ಮಾಡಿ ಅದರ ಮೇಲೆ ಸುಮಾರು ಒಂದು 20 ಅಡಿಯ ಶಿವನ ಒಂದು ಪ್ರತಿಮೆಯನ್ನು ಕೂಡ ನಾವಿಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ರೀತಿ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಪುರಾತನ ಕಾಲದಿಂದ ಕೂಡ ನಡ್ಕೊಂಡ್ ಬಂದಿರತಕ್ಕಂಥ ಒಂದು ದೇವಸ್ಥಾನ. ಎಲ್ಲ ಕಾರ್ಯಗಳು ಕೂಡ ಇಲ್ಲಿ ತುಂಬಾ ಸೊಗಸಾಗಿ ನಡೀತಾ ಹೋಗ್ತದೆ.
ಹೆಸರು ಹೆಸರು ಹೆಸರು.
ನನ್ನ ಹೆಸರು ಮಂಜಪ್ಪ ಅಂತ ಬಿಟ್ಟೇಳಿ, ಈ ಜನ್ನಾಪುರ ದೇವಾಲಯ ಸಮಿತಿಯ ಸೆಕ್ರೆಟರಿ, ನಾನು ಕಾರ್ಯದರ್ಶಿ ಆಗಿದ್ದೇನೆ. ಹಾಗೆ ಇವರು ವಿರೂಪಾಕ್ಷಯ್ಯ ಅಂತ ಬಿಟ್ಟೇಳಿ, ಇವರು ನಮ್ಮ ದೇವಸ್ಥಾನದ ಅಧ್ಯಕ್ಷರು. ಹಾಗೆ ಇವರು ಹರೀಶ್ ಅಂತ ನಮ್ಮ ದೇವಸ್ಥಾನ ಸಮಿತಿಯ ಕಾರ್ಯಕಾರಿ ಮಂಡಳಿ ನಿರ್ದೇಶಕರಿದ್ದಾರೆ, ನಮ್ಮೂರಿನವರಿದ್ದಾರೆ. ಹಾಗೆ ಚಂದ್ರಶೇಖರ್, JP Chandrashekhar ಇವರು ನಮ್ಮ ಸಮಿತಿಯ ನಿರ್ದೇಶಕರು ಹೌದು, ಹಾಗೂ ಆಂತರಿಕ ಲೆಕ್ಕ ಪರಿಶೋಧಕರಿದ್ದಾರೆ. ಹಾಗೆ ರಮೇಶ್ ಅವರು ಕೂಡ ನಮ್ಮ ಕಮಿಟಿಯ